ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ ಶೈಕ್ಷಣಿಕ ಮನೋವಿಜ್ಞಾನ ತರಗತಿಗಳನ್ನ ಮಾಡ್ತಾ ಇದೀವೋ ಅದರಲ್ಲಿ ಇಂದು ಭಾಗ 4. ಸೊ ನೀವು ಈಗಾಗಲೇ ತಮ್ಮಲ್ಲಿ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ ನಾವು ಇವತ್ತು ಯಾವ್ದ್ರ ಬಗ್ಗೆ ಪ್ರಶ್ನೆಗಳು ಚರ್ಚೆ ಮಾಡ್ತಾ ಹೋಗ್ತೀವಿ ಅಂತ. ಸೊ ನಿಮ್ಗೆ ಈಗಾಗಲೇ ಭಾಗ 3ರಲ್ಲಿ ನಾವೀಗ IQ ಬಗ್ಗೆ, ಬುದ್ಧಿಶಕ್ತಿ ಸೂಚ್ಯಂಕದ ಬಗ್ಗೆ ಮತ್ತೆ ಕಲಿಕಾ ಮಕ್ಕಳ ವಿಧಗಳಲ್ಲಿ ಪ್ರತಿಭಾವಂತ ಮಕ್ಕಳು ಮತ್ತೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ಸೃಜನಶೀಲ ಮಕ್ಕಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಜೊತೆಗೆ ಕೆಲವೊಂದಿಷ್ಟು IQಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಮತ್ತೆ ಅದಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಸಹ ನಾವು ಇದರಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ, ಬಿಡಿಸ್ತಾ ಹೋಗ್ತೀವಿ. ಎಸ್, ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ಮತ್ತೆ ನೀವು ಕೊಡುವಂತ ಒಂದು ಪ್ರೋತ್ಸಾಹ ಏನಂದ್ರೆ ಜಸ್ಟ್ ಒಂದು ಲೈಕ್ ಅನ್ನು ನೀಡುವಂತದ್ದಷ್ಟೇ. ಎಸ್, ಇವತ್ತಿನ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಮತ್ತೆ ಇವತ್ತಿನ ವಿಶೇಷತೆ ಏನು ಅಂತಂದ್ರೆ ಸುಮಾರು 3ರಿಂದ 4 ಪ್ರಶ್ನೆಗಳು ಅದು ರಿಪೀಟೆಡ್ ಆಗಿದ್ದಾವೆ. ಸೊ ರಿಪೀಟೆಡ್ ಆಗಿರೋ ಕಾರಣದಿಂದ ಏನ್ ಮಾಡಿದೀನಿ ಅಂತಂದ್ರೆ ಇವತ್ತು ಕೇವಲ 30 ಪ್ರಶ್ನೆಗಳನ್ನ ತಂದಿಲ್ಲ, 34 ಪ್ರಶ್ನೆಗಳನ್ನು ತಂದಿದ್ದೀನಿ. ಏನಕ್ಕೆ ಅಂದ್ರೆ ರಿಪೀಟೆಡ್ ಕ್ವಶನ್ಸ್ ಅನ್ನ ಬಿಟ್ಟು ಟೋಟಲ್ ನಿಮ್ಗೆ 30 ಪ್ರಶ್ನೆಗಳು ಸಿಕ್ಕಂತ ಆಗ್ಬೇಕು ಈ ವಿಡಿಯೋ ನೋಡೋದ್ರಿಂದ. ಆ ಒಂದು ಕಾರಣಕ್ಕೋಸ್ಕರ ಸರಿ ಸುಮಾರು 30 ಪ್ರಶ್ನೆಗಳಂತ ನಿಮ್ಗೆ ಗೊತ್ತಾಗ್ತಾನೆ ಹೋಗ್ತವೆ. ಎಸ್, ನಾನಿಲ್ಲಿ ಇನ್ನೊಂದೇನಂದ್ರೆ ನಾವು ರಿಪೀಟೆಡ್ ಆಗಿರೋ ಕ್ವಶನ್ಸ್ ನಾನು ಈ ರೀತಿ ಬಾರ್ಡರ್ ಹಾಕಿರೋದಿಲ್ಲ, ಅಲ್ಲಿ ನಿಮ್ಗೆ ಅದು ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಸೃಜನಶೀಲ ಮಕ್ಕಳು ತೋರಿಸುವ ಲಕ್ಷಣ ಅಂತಂದ್ರೆ ಯಾವುದು? ಹೊಸ ಹೊಸ ವಿಚಾರಗಳ ಉದ್ಭವ, ವಿಚಾರಗಳ ತೀವ್ರಗತಿಯ ಉದ್ಭವ, ಬೇರೆ ಬೇರೆ ದಿಶೆಯಲ್ಲಿ ಯೋಚಿಸುವುದು, ಮೇಲಿನ ಎಲ್ಲವೂ ಹೌದು ಅಂತ ಇದೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಉತ್ತರ. ಸೃಜನಶೀಲ ಮಕ್ಕಳು ಏನ್ ಮಾಡ್ತಾ ಹೋಗ್ತಾರೆ? ಹೊಸ ಹೊಸ ವಿಚಾರಗಳ ಬಗ್ಗೆ ಅದ್ರ ಬಗ್ಗೆ ಉದ್ಭವ ಆಗ್ತಾ ಹೋಗ್ತಾರೆ, ಹುಟ್ಟಿಸ್ತಾ ಇರ್ತಾರೆ. ಹುಟ್ಟಿಸ್ತಾ ಮೀನ್ಸ್ ಅದ್ರ ಬಗ್ಗೆ ಜನರೇಟ್ ಮಾಡ್ತಾ ಹೋಗ್ತಾರೆ. ಇನ್ನ ನೆಕ್ಸ್ಟ್ ಅದಕ್ಕೆ ಸಂಬಂಧಿಸಿ ವಿಚಾರಗಳ ತೀವ್ರಗತಿಯ ಉದ್ಭವ, ಅದು ಸಹ ಅಷ್ಟೇ, ವಿಚಾರಗಳು ಅವ್ರಿಗೆ ಬೇಗ ಬೇಗ ಒಳಿತಾ ಹೋಗ್ತವೆ, ಬೇರೆ ಬೇರೆ ದಿಶೆಯಲ್ಲಿ ಯೋಚನೆ ಮಾಡ್ತಾ ಹೋಗ್ತಾರೆ. ಸೊ ಅದರಿಂದ ಆಪ್ಷನ್ ಡಿ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯನ್ನ ನಾವು ಹೀಗೆ ವರ್ಣಿಸಬಹುದು ಅಂತ ಇದೆ. ಅದು ಉದ್ವೇಗಾತ್ಮಕನ, ಮಾನಸಿಕ ಮತ್ತು ಶಾರೀರಿಕ ಅಂಶಗಳ ಮೊತ್ತನ, ಶೈಲಿನ, ಪ್ರೇರಣಾತ್ಮಕನ ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ಬುದ್ಧಿಶಕ್ತಿಯನ್ನ ನೀವು ಈಗಾಗಲೇ ನೆನೆ ಸೂತ್ರವನ್ನು ನೋಡಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಎಷ್ಟು ಯಾವುದು? ಮಾನಸಿಕ ಮತ್ತು ಶಾರೀರಿಕ ಅಂಶಗಳ ಮೊತ್ತ ಆಗ್ತಾ ಹೋಗುತ್ತೆ. ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ಶಾರೀರಿಕ ವಯಸ್ಸು ಇಂಟು 100 ಅಂತ ನೋಡಿದ್ವಲ್ಲ ಬುದ್ಧಿಶಕ್ತಿ ಸೂಚ್ಯಂಕದ ಬಗ್ಗೆ. ಸೊ ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಯನ್ನ ಈ ರೀತಿಯಾಗೂ ಕೇಳಬಹುದು ಇವರು. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿ ಎಂಬುದು ಆಧ್ಯಾತ್ಮಿಕ ಶಕ್ತಿ, ಮಾನಸಿಕ ಶಕ್ತಿ, ವಿಭಿನ್ನತೆಯ ಶಕ್ತಿ, ಚಾಣಾಕ್ಷತನ ಅಂತ ಇದೆ. ನಾವೀಗಾಗಲೇ ಹೇಳಿದ್ವಿ ಬುದ್ಧಿಶಕ್ತಿ ಸಂಬಂಧಿಸಿರುವಂತದ್ದು ಮಾನಸಿಕ ಶಕ್ತಿಯ ಆಧಾರಿತವಾಗಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿ ಮತ್ತು ಸೃಜನಾತ್ಮಕತೆಯ ನಡುವಿನ ವ್ಯತ್ಯಾಸ ಇದಾಗಿದೆ ಅಂತ ಕೊಟ್ಟಿದ್ದಾರೆ. ಆಲೋಚನೆ, ಕೌಶಲ್ಯ, ತರಬೇತಿ, ಸ್ಮರಣೆ ಎನ್ನುವಂಥದ್ದು. ಸೊ ಇದ್ರ ಬಗ್ಗೆ ನಾವೀಗಾಗಲೇ ನಿನ್ನೆ ಸಹ ಈ ಪ್ರಶ್ನೆ ಬಂದಿತ್ತು, ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಡಿಸ್ಕಷನ್ ಅನ್ನ ಮಾಡಿದ್ದೇನೆ. ನೋಡಿಲ್ಲ ಅಂತಂದವರು ಭಾಗ 3ರನ್ನ ನೋಡಿ, ಆಗ ನಿಮ್ಮ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಬುದ್ಧಿಶಕ್ತಿ ಮತ್ತೆ ಸೃಜನಾತ್ಮಕತೆಯ ನಡುವಿನ ವ್ಯತ್ಯಾಸ ಬರುವಂತದ್ದು ಆಲೋಚನೆಯಲ್ಲಿ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯ ಮಾನಸಿಕ ವಯಸ್ಸು ಮತ್ತು ದೈಹಿಕ ವಯಸ್ಸು ಒಂದೇ ಆಗಿದ್ದರೆ ಅವನ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟಾಗಿರುತ್ತೆ? ಈ ಪ್ರಶ್ನೆಯನ್ನು ನಾನು ನಿನ್ನೆ ಚರ್ಚೆ ಮಾಡಿದ್ದೀನಿ, ಅದಕ್ಕೆ ನಾನು ಇವತ್ತಿನ ಎಕ್ಸ್ಟ್ರಾ ಪ್ರಶ್ನೆಗಳನ್ನ ತಂದಿರೋದು ಅಂತ ಹೇಳಿದ್ದು. ಒಬ್ಬ ವ್ಯಕ್ತಿಯ ಮಾನಸಿಕ ವಯಸ್ಸು ಮತ್ತೆ ದೈಹಿಕ ವಯಸ್ಸು ಒಂದೇ ಆಗಿದ್ರೆ ಅದೇನಾಗ್ತಾ ಹೋಗುತ್ತೆ? ಅವರ ಬುದ್ಧಿಶಕ್ತಿ ಸೂಚ್ಯಂಕ 100 ಆಗುತ್ತೆ. ಹೇಗೆ 100 ಆಗುತ್ತೆ ಅನ್ನೋದನ್ನ ನಾನೀಗಾಗಲೇ ಭಾಗ 3ರಲ್ಲಿ ತಿಳಿಸಿದ್ದೀನಿ. ಸೊ ಅದಕ್ಕೆ ನಾನೀಗ ಮತ್ತೆ ಲೆಕ್ಕವನ್ನ ಮಾಡಿ ನಿಮ್ಗೆ ಸಮಯವನ್ನ ವ್ಯರ್ಥ ಮಾಡೋದಿಲ್ಲ. ನೀವು ಭಾಗ 3ನ್ನ ಗಮನಿಸ್ತಾ ಹೋಗ್ಬೋದು. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಭಾವನಾತ್ಮಕ ಬುದ್ಧಿಶಕ್ತಿ ಎಂಬ ಪದವನ್ನ ಪರಿಚಯಿಸಿದವರು ಯಾರು ಅಂತ ಹೇಳಿದ್ದಾರೆ. ನೋಡಿ, ಬುದ್ಧಿಶಕ್ತಿ ಎಂಬುದು ಸಂಬಂಧಿಸಿರುವಂತದ್ದೇ ಭಾವನಾತ್ಮಕತೆಗೆ ಸಂಬಂಧಿಸಿದಂತೆ. ಸೊ ಅದನ್ನ ಪರಿಚಯಿಸಿದವರು ಯಾರು? ಜಾನ್ ಮೇಯರ್ ಮತ್ತೆ ಪೀಟರ್ ಸಲೋವೆಯ, ಮೋರಿನೋ ಮತ್ತು ಜೆನಿಂಗ್ಸ್, ವೆಸ್ಲರ್ ಮತ್ತು ಮೋರಿನೋನ, ಮಾರ್ಗನ್ ಮತ್ತು ಮುರ್ರೇನಾ ಅಂತ ಇದೆ. ಸೊ ಭಾವನಾತ್ಮಕ ಬುದ್ಧಿಶಕ್ತಿ ಎಂಬ ಪದವನ್ನ ಪರಿಚಯಿಸಿದವರು ಜಾನ್ ಮೇಯರ್ ಮತ್ತೆ ಪೀಟರ್ ಸೊಲೋವೆ ಅವರು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಸ್ ನೋಡಿ, ಇದು ರಿಪೀಟೆಡ್ ಪ್ರಶ್ನೆ, ನಾನು ಮತ್ತೆ ಇದನ್ನ ಚರ್ಚೆ ಮಾಡಕ್ ಹೋಗೋದಿಲ್ಲ. ಸೃಜನಶೀಲ ಮಕ್ಕಳು ತೋರಿಸುವ ಲಕ್ಷಣಗಳು ಎನ್ನುವಂಥದ್ದು. ಎಸ್, ನಾ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, 70ರಿಂದ 85ರ IQ ಹೊಂದಿರುವ ಮಕ್ಕಳನ್ನ ಹಿಂದುಳಿದ ಮಕ್ಕಳು ಎಂದು ಕರೆದವರು ಯಾರು ಅಂತ ಕೇಳಿದ್ದಾರೆ. ಸಿರಲ್ ಬರ್ಟ್, ಬುಡ್, ಬಂಡೂರ್ ರವರು, ಅಡ್ಲರ್ ರವರು ಅಂತ ಕೊಟ್ಟಿದ್ದಾರೆ. ಸೊ ಯಾರಾಗ್ತಾರೆ? 70ರಿಂದ 85 IQ ಹೊಂದಿರೋರ್ನ ಎಂತ ಕರಿತೀವಿ? ಸಾಮಾನ್ಯವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳು ಅಂತ ಕರಿತಾ ಹೋಗ್ತೀವಿ. ಆ ರೀತಿಯಾಗಿ ಕರೆದವರು ಯಾರು? ಆಪ್ಷನ್ ಎ ಸಿರಲ್ ಬರ್ಟ್ ರವರು ಆ ರೀತಿ ಕರಿತಾ ಹೋಗ್ತಾರೆ. 70ರಿಂದ 85ರ IQ ಹೊಂದಿರುವ ಮಕ್ಕಳು ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳು ಅಂತ ಸಿರಲ್ ಬರ್ಟ್ ರವರು ಹೇಳ್ತಾ ಹೋಗ್ತಾರೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಮಂಕರ ಬುದ್ಧಿ ಸೂಚ್ಯಾಂಕ ಎಷ್ಟು ಅಂತ ಇದೆ. 50ರಿಂದ 70, 30ರಿಂದ 50, 80ರಿಂದ 85, 30ಕ್ಕಿಂತ ಕಡಿಮೆ ಅಂತ ಇದೆ. ಸಾಮಾನ್ಯವಾಗಿ ನೋಡಿ, ಮಂಕರು ಅಥವಾ ದಡ್ಡರು, ಶೈಕ್ಷಣಿಕವಾಗಿ ಹಿಂದುಳಿದವರು ಅಂತ ನಾವು ಯಾವ ಒಂದು ಬುದ್ಧಿಶಕ್ತಿಯ ಸೂಚ್ಯಾಂಕದ ತೋರಿಸ್ತಾ ಹೋಗ್ತೀವಿ. ಸಾಮಾನ್ಯವಾಗಿ 100 ಇದ್ರೆ ಅದನ್ನ ನಾವು ಸಾಮಾನ್ಯ ಮಕ್ಕಳು ಅಂತ ಕರಿತೀವಿ. 100ರ ಆಸುಪಾಸಲ್ಲಿ ಮೀನ್ಸ್ ಈಗ 90, 80 ಈ ರೀತಿಯಾಗಿದ್ರೆ ಆ ಮಕ್ಕಳು ಅಷ್ಟು ಸ್ವಲ್ಪ ಶೈಕ್ಷಣಿಕವಾಗಿ ಹಿಂದುಳಿತಿರ್ತಾರೆ. ಮಂಕರು ಅಂತಂತಂದ್ರೆ ಅತಿ ಹಿಂದೆ ಉಳಿದಿರುವಂತವ್ರು ಅಂತ. ಸೊ ನಾವು ಸಾಮಾನ್ಯವಾಗಿ ಅವ್ರಿಗೆ ಏನ್ ಹೇಳ್ಬೋದು? 50ರಿಂದ 70 ಅಂತ ಹೇಳ್ಬೋದು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಲಲಿತ ಕುಮಾರ ಎಂಬುವರು ಗುಂಪಿನ ತರಬೇತಿಯಲ್ಲಿ ಕೊಟ್ಟಂತಹ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿದರು. ಅದರಲ್ಲಿ ಈ ಕೆಳಗಿನ ಯಾವ ಅಂಶ ಅವಸ್ಥೆಯಲ್ಲಿ ಉಂಟಾದ ಚಿಂತನೆ ಅಂತ ಕೇಳಿದರೆ ಭಾವನಾತ್ಮಕ ಬುದ್ಧಿಶಕ್ತಿ, ಏಕಮುಖ ಚಿಂತನೆ, ಬಹುಮುಖ ಚಿಂತನೆ, ಪ್ರಾಯೋಗಿಕ ಚಿಂತನೆ. ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೊಂಡ್ಕೊಂಡಿದ್ದಾರೆ ಅಂತಂದ್ರೆ ಅವರು ಯಾವ ರೀತಿಯಾಗಿ ಚಿಂತನೆ ಮಾಡ್ತಾ ಇರ್ತಾರೆ ಅದು ಬಹುಮುಖ ಚಿಂತನೆ ಆಗ್ತಾ ಹೋಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯ ಚರ್ಚೆ ಮಾಡ್ತಾ ಹೋಗೋಣ. ಬಹುಮುಖ ಚಿಂತನೆ ಎಂಬ ಪರಿಕಲ್ಪನೆ ನೀಡಿದವರು ಯಾರು ಅಂತ ಕೇಳಿದ್ದಾರೆ.
ಗಿಲ್ಫೋರ್ಡ್, ಟಾರೆನ್ಸ್, ಟೇಲರ್, ಪಿಯಾಜೆ ಅವರು ಅಂತ ಇದೆ. ಸೊ ಯಾರು ಕೊಡ್ತಾ ಹೋಗ್ತಾರೆ? ಬಹುಮುಖ ಚಿಂತನೆ ಎಂಬ ಪರಿಕಲ್ಪನೆ ನೀಡಿದರು ಗಿಲ್ಫೋರ್ಡ್ ರವರು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ಉಗ್ರಾಣ ಎಂದು ಕರೆಯಲ್ಪಡುವ ಮಿದುಳಿನ ಭಾಗ ಯಾವುದು ಅಂತ ಕೇಳಿದರೆ, ಸೊ ಅದ್ಯಾವ್ದಾಗುತ್ತೆ? ಸೆರೆಬ್ರಮ್ಮ, ಸೆರೆಬೆಲ್ಲಮ, ಮೆಡುಲಾ ಅಬಾಂಗ್ಲೇಟನ, ನರಬಳ್ಳಿನ ಅಂತ ಕೇಳಿದರೆ. ನೋಡಿ, ಕನ್ಫ್ಯೂಷನ್ ಆಗಕ್ ಹೋಗ್ಬೇಡಿ, ಸೆರೆಬ್ರಮ್ಮ ಮತ್ತೆ ಸೆರೆಬೆಲ್ಲಮ ಅಂತ. ಸೊ ಇದಕ್ಕೆ ಸೆರೆಬ್ರಮ್ ಎನ್ನುವಂಥದ್ದು ಬುದ್ಧಿಶಕ್ತಿಯ ಉಗ್ರಾಣ ಅಂತ ಕರಿತೀವಿ. ಇನ್ನು ಸೆರೆಬೆಲ್ಲಮ್ ಏನ್ ಮಾಡುತ್ತೆ ಅಂತಂದ್ರೆ ಮಾನವನ ದೇಹದ ಸಮತೋಲನ ಕಾಯ್ದುಕೊಳ್ಳುವಲ್ಲಿ ಸಹಾಯ ಮಾಡ್ತಾ ಹೋಗುತ್ತೆ. ಬುದ್ಧಿಶಕ್ತಿಯ ಉಗ್ರಾಣ ಯಾವ್ದಾಗುತ್ತೆ? ಸೆರೆಬ್ರಮ್ ಆಗುತ್ತೆ. ಇನ್ನ ಮೆಡುಲ್ಲಾ ಅಬಾಂಗ್ಲೇಟ್ ಆಗಿರ್ಬೋದು, ನರಬಳ್ಳಿ ಆಗಿರ್ಬೋದು, ಅದನ್ನ ಬುದ್ಧಿಶಕ್ತಿಗೆ ಸಂಬಂಧಿಸಿದಂತದ್ದು ಅಲ್ಲ ಅಂತ ಕರಿತಾ ಹೋಗ್ತೀವಿ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬುದ್ಧಿ ಎಂದರೆ ಭಾವನಾತ್ಮಕ ಸಾಮರ್ಥ್ಯ, ಆಲೋಚನಾ ಸಾಮರ್ಥ್ಯ, ಜ್ಞಾನಾತ್ಮಕ ಸಾಮರ್ಥ್ಯ, ಸಾಮಾಜಿಕ ಸಾಮರ್ಥ್ಯ. ಬುದ್ಧಿಶಕ್ತಿ ಅಂತಂದ್ರೆ ನಾವೀಗಾಗಲೇ ನಿನ್ನೆಯಿಂದ ಚರ್ಚೆ ಮಾಡ್ಕೊಳ್ತಾ ಬಂದಿದ್ದೀವಿ. ಬುದ್ಧಿಶಕ್ತಿ ಅಂತಂದ್ರೆ ಅದು ಜ್ಞಾನಾತ್ಮಕ ಸಾಮರ್ಥ್ಯ ಆಗಿರುತ್ತೆ. ಸೊ ಭಾವನಾತ್ಮಕ, ಅದು ನಿಂತಿರುವಂತದ್ದು ಭಾವನಾತ್ಮಕ ಸಾಮರ್ಥ್ಯದ ಮೇಲೆ. ಭಾವನಾತ್ಮಕ ಸಾಮರ್ಥ್ಯ, ಆಲೋಚನಾ ಸಾಮರ್ಥ್ಯ, ಸಾಮಾಜಿಕ ಸಾಮರ್ಥ್ಯ ಇವೆಲ್ಲವೂ ಸಹ ಬುದ್ಧಿಶಕ್ತಿಗೆ ಆಧಾರಿತವಾಗಿರ್ತವೆ. ಆದ್ರೆ ಬುದ್ಧಿಶಕ್ತಿ ಅಂದ್ರೆ ಜ್ಞಾನಾತ್ಮಕ ಸಾಮರ್ಥ್ಯ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮಾನಸಿಕ ವಯಸ್ಸು ಎಂಬ ಪರಿಕಲ್ಪನೆಯನ್ನ ಪರಿಚಯಿಸಿದವರು ಯಾರು ಅಂತ ಕೇಳಿದರೆ ಬೀನೆ, ವೆಸ್ಲರ್, ಗ್ಯಾಲ್ಟನ್, ವಿಲಿಯಂ ಜೇಮ್ಸ್ ಎನ್ನುವಂಥವ್ರು. ಸೊ ಯಾರಾಗ್ತಾ ಹೋಗ್ತಾರೆ? ಮಾನಸಿಕ ವಯಸ್ಸು ಎಂಬ ಪರಿಕಲ್ಪನೆಯನ್ನು ಕೊಟ್ಟಂತವ್ರು ಯಾರು? ಬೀನೇರವರು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ನಾವೀಗ ಸೂತ್ರವನ್ನ ಬುದ್ಧಿಶಕ್ತಿ ಸೂಚ್ಯಂಕದಲ್ಲಿ ಸೂತ್ರವನ್ನು ನೋಡ್ತಾ ಹೋಗ್ಬೇಕಾದ್ರೆ ಕಾಣ್ತೀವಲ್ವಾ, ಯಾವುದು? ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100 ಅಂತ. ಅದರಲ್ಲಿ ಮಾನಸಿಕ ವಯಸ್ಸು ಎನ್ನುವಂತ ಪರಿಕಲ್ಪನೆಯನ್ನು ಕೊಟ್ಟವರು ಬೀನೇರವರು. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಯಾವ ಪರೀಕ್ಷೆಯ ನಿರ್ವಹಣೆಯಿಂದ ಒಬ್ಬ ವ್ಯಕ್ತಿಯ, ನೋಡಿ ಇಲ್ಲಿ ಪರೀಕ್ಷೆಯ ನಿರ್ವಹಣೆಯಿಂದ ಒಬ್ಬ ವ್ಯಕ್ತಿಯ ಬಗ್ಗೆ ಕೇಳ್ತಾ ಇದ್ದಾರೆ. ಒಬ್ಬ ವ್ಯಕ್ತಿಯ ಒಂದು ವೃತ್ತಿಗೆ ಸಂಬಂಧಿಸಿರುವಂತದ್ದು, ವೃತ್ತಿಯಲ್ಲಿನ ಯಶಸ್ಸಿನ ಸಂಭಾವ್ಯತೆಯನ್ನ ನಿರ್ಧರಿಸಬಹುದು. ವ್ಯಕ್ತಿತ್ವ ಪರೀಕ್ಷೆ, ಸಾಧನಾ ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ, ಅಭಿಕ್ಷಮತಾ ಪರೀಕ್ಷೆ ಅಂತ ಇದೆ. ಒಂದು ವೃತ್ತಿಯಲ್ಲಿ ಯಶಸ್ಸಿನ ಸಂಭಾವ್ಯತೆಯನ್ನು ನಿರ್ಧರಿಸುವಂತದ್ದು ಸಾಧನೆಯ ಪರೀಕ್ಷೆಗಳಲ್ಲಿ ಅಲ್ಲ, ಅದು ಅಭಿಕ್ಷಮತೆಯ ಪರೀಕ್ಷೆಗಳಲ್ಲಿ. ವೃತ್ತಿ ಅಂತ ಬಂದ್ರೆ ಅದು ಅಭಿಕ್ಷಮತೆ ಬರುತ್ತೆ. ಮಕ್ಕಳಿಗೆ ಸಂಬಂಧಿಸಿದಂತೆ ಏನಾದ್ರು ಬಂದ್ರೆ ಅದು ಸಾಧನಾ ಪರೀಕ್ಷೆ ಆಗ್ತಾ ಹೋಗುತ್ತೆ. ಎಸ್ಸಿನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ಬೆಳವಣಿಗೆಯು ಈ ಕೆಳಗಿನ ಯಾವ ವಯಸ್ಸಿನಲ್ಲಿ ಅತಿ ಶೀಘ್ರವಾಗಿರುತ್ತೆ? ಯಾವ ಒಂದು ಸಮಯದಲ್ಲಿ ಬುದ್ಧಿಶಕ್ತಿ ಅತಿ ವೇಗವಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ? 5ರಿಂದ 6ನೇ ವಯಸ್ಸು, 8ರಿಂದ 10ನೇ ವಯಸ್ಸು, 10ರಿಂದ 12ನೇ ವಯಸ್ಸು, 12ರಿಂದ 14ನೇ ವಯಸ್ಸು ಅಂತ ಹೇಳಿದ್ದಾರೆ. ಸಾಮಾನ್ಯವಾಗಿ ಬುದ್ಧಿಶಕ್ತಿಯ ಬೆಳವಣಿಗೆ ಮಗುವಿಗೆ ಬಾಲ್ಯಾವಸ್ಥೆಯಲ್ಲಿ ಪ್ರಾರಂಭ ಆಗ್ತಾ ಹೋಗುತ್ತೆ. ಅಂದ್ರೆ ಆ ಬಾಲ್ಯಾವಸ್ಥೆಯಲ್ಲಿ ಸಹ ಯಾವ ವಯಸ್ಸಿನಲ್ಲಿ ಅಂತಂದ್ರೆ 5ರಿಂದ 6ನೇ ವಯಸ್ಸಿನಲ್ಲಿ ಅವರ ಬುದ್ಧಿಶಕ್ತಿ ಬೆಳವಣಿಗೆಯು ಶೀಘ್ರವಾಗಿ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಮಗು ಹೆಚ್ಚಿನ ಒಂದು ಪದಗಳನ್ನ ಕಲಿಯುವಂಥದ್ದು 5ರಿಂದ 6ನೇ ವಯಸ್ಸು ಎನ್ನುವಂಥದ್ದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಆಸಕ್ತಿಯನ್ನ ಪರೀಕ್ಷಿಸುವ ಪರೀಕ್ಷೆಯಾಗಿಲ್ಲ ಅಂತ ಕೇಳಿದ್ದಾರೆ. ಕ್ಯೂಡರ್ ತಪಶೀಲ ಪಟ್ಟಿಗಳು, ಚಟರ್ಜಿ ಭಾಷಾರಹಿತ ಆಸಕ್ತಿ ದಾಖಲೆ, ಸ್ಟ್ರಾಂಗ ಉದ್ಯೋಗ ಅಪೇಕ್ಷಣಾ ತಪಶೀಲು ಪಟ್ಟಿ, ಪ್ಲಾನಗಾನ್ ಅಭಿಕ್ಷಮತೆ ವರ್ಗೀಕರಣ ಪರೀಕ್ಷೆ. ಸೊ ನೀವು ಇದ್ರ ಬಗ್ಗೆ ಅಷ್ಟು ಹೆಚ್ಚಾಗಿ ಕೇಳಿರೋದಿಲ್ಲ. ಸಾಮಾನ್ಯವಾಗಿ ಇಷ್ಟು ಕ್ಲಿಷ್ಟಕರ ಪ್ರಶ್ನೆಗಳು ಏನು ತಂದಿದ್ದೀನಿ ಅಂತಂದ್ರೆ ನಿಮಗೆ CET ಯಲ್ಲಿ ನಿಮಗೆ ಈ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಸೊ CET ಅಂತಂದ್ರೆ ಟೆಟ್ ನ ಒಂದು ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ CET. So ಅದಕ್ಕೆ ನಾವು CET ಯಲ್ಲಿ ಯಾವುದು ಆಸಕ್ತಿಯನ್ನ ಪರೀಕ್ಷಿಸುವ ಪರೀಕ್ಷೆಯಾಗಿಲ್ಲ ಅಂತ ಕೇಳಿದ್ರೆ, ಸೊ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ ಡಿ ಪ್ಲಾನಗಾನ್ ಅಭಿಕ್ಷಮತೆ ವರ್ಗೀಕರಣ ಪರೀಕ್ಷೆ, ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಈ ಬುದ್ಧಿಶಕ್ತಿಯ ಸಿದ್ಧಾಂತವನ್ನ ಪ್ರತಿಪಾದಿಸದಿರುವ ಮನೋವಿಜ್ಞಾನಿ ಯಾರು ಅಂತ ಹೇಳಿದರೆ, ಬುದ್ಧಿಶಕ್ತಿಯ ಸಿದ್ಧಾಂತವನ್ನ Guilford, Spearman, Sigmund Freud, Allport ಎನ್ನುವಂಥದ್ದು. ಯಾರು ಬುದ್ಧಿಶಕ್ತಿ ಸಿದ್ಧಾಂತವನ್ನ ಪ್ರತಿಪಾದಿಸದಿರೋರು? ಸೊ ಸಿಗ್ಮಂಡ್ ಫ್ರಾಯ್ಡ್ ಅವರು ಆಗ್ತಾ ಹೋಗ್ತಾರೆ, ಆಪ್ಷನ್ ಸಿ. ಸೊ ಮನೋವಿಶ್ಲೇಷಣೆಯನ್ನ ಇವರು ಮಾಡ್ತಾ ಇರ್ತಾರೆ. ಸೊ ಮನಸ್ಸಿನ ಬಗ್ಗೆ ಚರ್ಚೆ ಮಾಡಿದವರು ಇವರು. ಬುದ್ಧಿಶಕ್ತಿಯ ಬಗ್ಗೆ ಚರ್ಚೆ ಮಾಡಿದವರು ಗಿಲ್ಫೋರ್ಡ್, ಸ್ಪೇರ್ಮನ್, ಆಲ್ಪೋರ್ಟ್ ಇವರೆಲ್ಲ ಬುದ್ಧಿಶಕ್ತಿಯ ಸಿದ್ಧಾಂತವನ್ನ ಪ್ರತಿಪಾದಿಸಿರ್ತಾರೆ. ಆದ್ರೆ ಈ ಸಿಗ್ಮಂಡ್ ಫ್ರಾಯ್ಡ್ ಅವರು ಬುದ್ಧಿಶಕ್ತಿಗೆ ಸಂಬಂಧಿಸಿದಂತೆಲ್ಲ, ಮನಸ್ಸಿಗೆ ಸಂಬಂಧಿಸಿದಂತ ಸಿದ್ಧಾಂತಗಳನ್ನ ಪ್ರತಿಪಾದಿಸ್ತಾ ಹೋಗ್ತಾರೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, 8 ವರ್ಷದ ಮಾನಸಿಕ ವಯಸ್ಸನ್ನು ಹೊಂದಿರುವ 5 ವರ್ಷದ ವಯಸ್ಸಿನ ಎ ಎಂಬ ಮಗುವು 6 ವರ್ಷಗಳ ಮಾನಸಿಕ ವಯಸ್ಸನ್ನು ಹೊಂದಿರುವ 4 ವರ್ಷದ ವಯಸ್ಸಿನ ಬಿ ಎಂಬುವ ಮಗುವು ಇದ್ದರೆ ಇದರಲ್ಲಿ ಯಾರು ಏನಾಗ್ತಾರೆ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ 8 ವರ್ಷದ ಮಾನಸಿಕ ವಯಸ್ಸು ಹೊಂದಿರುತ್ತೆ. ಫಸ್ಟ್ ಇಲ್ಲಿ ಇಬ್ಬರು ವಿದ್ಯಾರ್ಥಿಗಳನ್ನ ಬರ್ಕೊಳ್ಳೋಣ. ಸೊ ನಾನು ಸ್ವಲ್ಪ ಝೂಮ್ ಔಟ್ ಮಾಡ್ತೀನಿ, ಏನಕ್ಕೆ ನಾವೀಗ ಸಮಸ್ಯೆನ ಮಾಡ್ಬೇಕಾಗತ್ತೆ. ಸೊ ನಾನು ಇಲ್ಲೇ ಬರ್ಕೊಳ್ತಾ ಇರ್ತೀನಿ. ಇಲ್ಲಿ ಒಬ್ಬ ಮಗು ಎ ಅಂತ ಇದೆ, ಇನ್ನೊಂದು ಮಗು ಬಿ ಅಂತ ಇದೆ. ಸೊ ನಮ್ಗೆ ಸೂತ್ರ ಗೊತ್ತು, IQ ಸೂತ್ರ ಏನು? ಸೊ ಸೂತ್ರವನ್ನು ನಾನು ಇಲ್ಲಿ ಬರಿತೀನಿ. IQ is equal to ಏನಾಗ್ತಾ ಹೋಗುತ್ತೆ? IQ is equal to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು, ಕ್ರೋನಾಲಜಿಕಲ್ ಏಜ್ ಇಂಟು 100 ಎನ್ನುವಂಥದ್ದು ನಮಗೆ ಸೂತ್ರ. ಈ ಸೂತ್ರ ನಿಮ್ಗೆ ಈಗಾಗಲೇ ಗೊತ್ತಿದೆ, ಈಗಾಗಲೇ ಯಾಕಂದ್ರೆ ಭಾಗ 3ರಲ್ಲಿ ಇದ್ರ ಮೇಲೆ ಸುಮಾರು ಸಮಸ್ಯೆಗಳನ್ನು ಬಿಡಿಸಿದೀವಿ. ಇದು ಅದಕ್ಕಿಂತ ಒಂದು ಲೆವೆಲ್ ಮುಂದೆ ಇರುವಂತ ಪ್ರಶ್ನೆ ಅಷ್ಟೇ. ನೋಡಿ, ಇಲ್ಲಿ 8 ವರ್ಷದ ಮಾನಸಿಕ ವಯಸ್ಸನ್ನು ಹೊಂದಿರುವ 5 ವರ್ಷ ವಯಸ್ಸಿನ ಎ ಎಂಬ ಮಗುವು, ಹಾಗಾದ್ರೆ ಎ ಎಂಬ ಮಗುವಿಗೆ ಮಾನಸಿಕ ವಯಸ್ಸು ಎಷ್ಟಾಗಿದೆ? 8 ಆಗಿದೆ. ದೈಹಿಕ ವಯಸ್ಸು ಎಷ್ಟಾಗಿದೆ? 5 ಆಗಿದೆ. ಸೊ ಅದನ್ನ ನಾವು ಇಂಟು 100 ಮಾಡಿದಾಗ ಎಷ್ಟಾಗ್ತಾ ಹೋಗುತ್ತೆ? ಸೊ ಇಂಟು 100 ಮಾಡಿದಾಗ ಸೊ ಯಾವ ಒಂದು ಸಂಖ್ಯೆಯಿಂದ ಭಾಗ ಆಗ್ತಾ ಹೋಗುತ್ತೆ ಇದು? 5 1 5, 5 2 10, ಸೊ 0 1 ಹಾಗೆ ಉಳ್ಕೊಂಡಿದೆ. ಸೊ ಏನಾಗುತ್ತೆ? 20 ಆಗ್ತಾ ಹೋಗುತ್ತೆ. ಸೊ 8 20 ಎಷ್ಟಾಗುತ್ತೆ? 8 20 ಎಷ್ಟಾಯ್ತು? 160. 2 8 16, 0 ಹಾಗೆ ಬರ್ಕೋಬಹುದು. ಹಾಗಾದ್ರೆ ಎ ನ IQ ಎಷ್ಟಾಗುತ್ತೆ? 160 ಆಗುತ್ತೆ. ಈಗ ನಾವು ಬಿ ನ IQ ಅನ್ನ ಕಂಡುಹಿಡಿತಾ ಹೋಗೋಣ. ಸೊ ಬಿ ನ IQ ಏನಿದೆ? ಬಿ ಎಂಬ ಮಗುವು 6 ವರ್ಷಗಳ ಮಾನಸಿಕ ವಯಸ್ಸನ್ನು ಹೊಂದಿರುವ, ಮಾನಸಿಕ ವಯಸ್ಸೆಷ್ಟು? 6, ಮತ್ತೆ ದೈಹಿಕ ವಯಸ್ಸೆಷ್ಟು?
ಹೊಂದಿರುವ 4 ವರ್ಷ ವಯಸ್ಸಿನ, ಸೊ 4 ಆಗ್ತಾ ಹೋಗುತ್ತೆ. ಸೊ ಇಂಟು ಏನ್ ಮಾಡ್ತಾ ಹೋಗ್ಬೇಕು, 100 ಮಾಡ್ತಾ ಹೋಗ್ಬೇಕು. ಸೊ ಎಷ್ಟಾಗ್ತಾ ಹೋಗುತ್ತೆ, ಯಾವ ಮಗ್ಗಿಲಿ ಡಿವೈಡ್ ಆಗ್ತಾ ಹೋಗುತ್ತೆ? ಸೊ ನಾವು ಯಾವ್ದ್ರಿಂದ ಬೇಕಾದ್ರೂ ಡಿವೈಡ್ ಮಾಡ್ತಾ ಹೋಗ್ಬೋದು. 2 3 6, 2 2 4 ಆಗುತ್ತಾ? 2 2 4 ಆಗುತ್ತೆ. ನೆಕ್ಸ್ಟ್ 2 1 2, 2 50 100, 2 5 10 ಆಗುತ್ತೆ. 2 0 0 0 ಆಗಿ ಉಳ್ಕೊಳ್ಳುತ್ತೆ, 0 ಆಗಿ ಉಳ್ಕೊಳ್ಳುತ್ತೆ. ಸೊ ಎಷ್ಟಾಗುತ್ತೆ? 3 ಇಂಟು 50, 50 3 5 3 15 ಆಗುತ್ತೆ. ಸೊ ಎಷ್ಟಾಗುತ್ತೆ? 0 ಆಗುತ್ತೆ, 150 ಆಗುತ್ತೆ. ಹಾಗಾದ್ರೆ IQ ಎಷ್ಟಾಯ್ತು? ಎನ IQ 160 ಇದೆ, ಬಿ ನ IQ 150 ಇದೆ. ಹಾಗಾದ್ರೆ ಯಾರ IQ ಜಾಸ್ತಿ ಆಯ್ತು? ಎನ IQ ಜಾಸ್ತಿ ಇದೆ. ಸೊ ಆಪ್ಷನ್ಸ್ ಅಲ್ಲಿ ಎಲ್ಲಿದೆ? ಎಗಿಂತ ಬಿ ಯು ಅತ್ಯಧಿಕ ಬುದ್ಧಿಶಕ್ತಿ ಉಳ್ಳವನು, ಎಗಿಂತ ಬಿ ಯು. ಸೊ ಇದು ರಾಂಗ್ ಆಗ್ತಾ ಹೋಗುತ್ತೆ, ಬಿ ಕಡಿಮೆ ಇದೆ. ಇಬ್ಬರು ಅತ್ಯಂತ ಬುದ್ಧಿಶಕ್ತಿ ಉಳ್ಳವರು, ಇದು ಆಲ್ಮೋಸ್ಟ್ ಸರಿ ಉತ್ತರ. ಎಸ್, ಮುಂದಕ್ಕೆ ನೋಡೋಣ. ಇಬ್ಬರಲ್ಲೂ ಬುದ್ಧಿಶಕ್ತಿಯ ಗುಣಾಂಶ ಒಂದೇ ಆಗಿದೆ, ಒಂದೇ ಆಗಿಲ್ಲ, ಬೇರೆ ಬೇರೆ ಆಗಿದೆ. ಇಬ್ಬರು ಸರಾಸರಿ ಬುದ್ಧಿಶಕ್ತಿ ಉಳ್ಳವರು, ಸರಾಸರಿಯಾಗಿಲ್ಲ, ಅವರು ಬೇರೆ ಬೇರೆ ಆಗಿದ್ದಾರೆ. ಇಲ್ಲಿ ಎ ಬಿಗಿಂತ ಅತ್ಯಂತ ಬುದ್ಧಿಶಕ್ತಿ ಉಳ್ಳವರು, ಇದು ರಾಂಗ್ ಆಗ್ತಾ ಹೋಗುತ್ತೆ. ಇಬ್ಬರು ಅತ್ಯಂತ ಬುದ್ಧಿಶಕ್ತಿ ಉಳ್ಳವರು ಅಂತ ನಾವು ಒಪ್ಕೋಬಹುದು. ಆದ್ರೆ ಇನ್ನ ಪರ್ಟಿಕ್ಯುಲರ್ ಆಗಿ ಏನ್ ಹೇಳ್ಬೋದಿತ್ತು ನೋಡಿ, ಇಲ್ಲಿ ಬಿ ಅನ್ನ ಕೊಟ್ಟು ಬಿಗಿಂತ ಎ ಯು ಅತ್ಯಧಿಕ ಬುದ್ಧಿಶಕ್ತಿ ಉಳ್ಳವನು ಅಂತ ಕೊಟ್ಟಿದ್ರೆ ಈ ಆನ್ಸರ್ ಏನು ಉತ್ತರ ಆಗ್ತಾ ಹೋಗ್ತಾ ಇತ್ತು. ಸದ್ಯಕ್ಕೆ ಬಿ ಅನ್ನೋದು ಸರಿ ಉತ್ತರ. ಆದ್ರೆ ಆಪ್ಷನ್ಸ್ ಅಲ್ಲಿ ಸಾಮಾನ್ಯವಾಗಿ ಬಿಗಿಂತ ಎ ಯು ಎಂಬುವಂಥದ್ದು ಅತ್ಯಧಿಕ ಬುದ್ಧಿಶಕ್ತಿ ಉಳ್ಳವನಂತ ನಿಮ್ಗೆ ಈಸಿಯಾಗಿ ಗೊತ್ತಾಗ್ತಾ ಹೋಗ್ತಾ ಇದೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಪ್ರಸ್ತುತ ಶಿಕ್ಷಣ ಪದ್ಧತಿ ಸುಧಾರಣೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಪ್ರಶ್ನೆಯು ಅಭಿವೃದ್ಧಿ ಪಡಿಸುವಂತದ್ದು ಏನಾಗ್ತಾ ಹೋಗುತ್ತೆ? ಈಗ ನಾವ್ ಯಾವ್ದಾದ್ರು ಒಂದು ಪ್ರಶ್ನೆಯನ್ನ ಕೇಳ್ತಾ ಇದೀವಿ ಮಗುಗೆ, ಈಗಿನ ಶಿಕ್ಷಣ ಪದ್ಧತಿ ಹೇಗಿದೆ, ಇದು ಸುಧಾರಣೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು ಮಗು ಹೇಗ್ ಚಿಂತನೆ ಮಾಡುತ್ತೆ? ಬಹುಮುಖ, ಏಕಮುಖ, ತಾರ್ಕಿಕ, ಋಣಾತ್ಮಕ ಅಂತ ಇದೆ. ಸೊ ಮಗು ಬಹುಮುಖವಾಗಿ ಚಿಂತನೆ ಮಾಡ್ತಾ ಹೋಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಾ ಮುಂದಿನ ಪ್ರಶ್ನೆ, ಪರಿಸರದೊಡನೆ ಹೊಂದಿಕೊಳ್ಳುವ ಪರಿಸರದಿಂದ ಕಲಿಯುವ ಯೋಗ್ಯತೆಯು ಏನಾಗ್ತಾ ಹೋಗುತ್ತೆ? ಅದು ಪರಿಸರದೊಡನೆ ಹೊಂದಿಕೊಳ್ಳುವುದು ಮತ್ತೆ ಪರಿಸರದಿಂದ ಕಲಿಯುವ ಯೋಗ್ಯತೆಯು ಸೃಜನಶೀಲತೆನ, ಬುದ್ಧಿಮತ್ತೆನ, ಯುಕ್ತಾಯುಕ್ತ ಪರಿಜ್ಞಾನನ, ಪ್ರಬುದ್ಧತೆನ ಅಂತ ಕೇಳಿದರೆ ಸೊ ಯಾವ್ದಾಗ್ತಾ ಹೋಗುತ್ತೆ? ಪರಿಸರದೊಡನೆ ಹೊಂದಿಕೊಳ್ಳುವಂಥದ್ದು. ಈಗ ನೀವು ಯಾವ್ದಾದ್ರು ಒಂದು ಊರಿಗೆ ಹೋಗ್ತಾ ಇದ್ದೀರಾ, ಅಲ್ಲಿನ ಸಿಚುವೇಶನ್ ನೀವು ಹೊಂದ್ಕೋಬೇಕು ಅಂತಂದ್ರೆ ಅಲ್ಲಿನ ಸಿಚುವೇಶನ್ ಹೇಗಿದ್ದಾವೆ ಅನ್ನೋದನ್ನ ನೀವು ಅರ್ಥೈಸ್ಕೋಬೇಕು. ಅರ್ಥೈಸ್ಕೋಬೇಕಂದ್ರೆ ನಿಮ್ಗೆ ಏನಿರ್ಬೇಕು? ಬುದ್ಧಿಮತ್ತೆ ಇರಬೇಕು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನಿಮ್ಗೆ ಸರಿಯಾದ ರೀತಿಯಲ್ಲಿ ಬುದ್ಧಿ ಇದ್ರೆ ಮಾತ್ರ ಏನ್ ಮಾಡ್ತೀರಾ, ಓ ಅಲ್ಲಿನ ಸಿಚುವೇಶನ್ ಹೀಗಿದಾವೆ, ನಾನು ಆ ರೀತಿಯಾಗಿ ನಡ್ಕೋಬೇಕು ಅಂತ ಗೊತ್ತಾಗ್ತಾ ಹೋಗುತ್ತೆ. ಸೊ ನಿಮ್ಗೆ ಬುದ್ಧಿ ಇಲ್ಲ, ಸೃಜನಶೀಲತೆ ಇಷ್ಟಿದ್ರೆ ಏನು, ಬುದ್ಧಿ ಅನ್ನುವಂಥದ್ದು ಇರ್ಲೇಬೇಕು. ಬುದ್ಧಿಯ ನಂತರ ಬರುವಂತದ್ದು ಪ್ರತಿಭಾವಂತರು, ಸೃಜನಶೀಲರು ಎಲ್ಲ ಆಗುವಂಥದ್ದು. ಸೊ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ಕೆಲವರು ವ್ಯಕ್ತಿಗತ ಯೋಗ್ಯತೆಗಳಿಂದ ಕೂಡಿವೆ ಎಂಬ ದೃಷ್ಟಿಕೋನವನ್ನ ಪರಿಗಣಿಸುವುದು. ಬುದ್ಧಿಶಕ್ತಿಯು ಕೆಲವರು ವ್ಯಕ್ತಿಗತ ಯೋಗ್ಯತೆಗಳಿಂದ ಕೂಡಿವೆ ಎಂಬ ದೃಷ್ಟಿಕೋನವು ಇದನ್ನ ಪರಿಗಣಿಸುವುದು. ಯೋಗ್ಯತೆಗಳ ಸಮೂಹವೆಂದು, ಯೋಗ್ಯತೆಗಳ ಸಂಯುಕ್ತವೆಂದು, ಏಕೈಕ ಯೋಗ್ಯತೆ ಎಂದು, ಯೋಗ್ಯತೆಗಳ ಗುಂಪು ಪರಿಚಯ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಬುದ್ಧಿಶಕ್ತಿಯ ಕೆಲವರು ವ್ಯಕ್ತಿಗತ ಯೋಗ್ಯತೆಗಳಿಗೆ ಕೂಡಿವೆ ಎಂಬುವಂಥದ್ದು. ಆನ್ಸರ್ ಯಾವ್ದಾಗ್ತಾ ಹೋಗುತ್ತೆ? ಆನ್ಸರ್ ಏಕೈಕ ಯೋಗ್ಯತೆ ಎಂದು ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, 8 ವರ್ಷ ತುಂಬಿದ ಬೇರೆ ಬೇರೆ ಮಕ್ಕಳ ಮಾನಸಿಕ ವಯಸ್ಸು ಏನಾಗಿರುತ್ತೆ? ಸಾಮಾನ್ಯವಾಗಿ ಮಾನಸಿಕ ವಯಸ್ಸು ಏನಾಗಿರುತ್ತೆ? ಇಲ್ಲ ಜಾಸ್ತಿ ಆಗಿರುತ್ತೆ, ಜಾಸ್ತಿ ಆದ್ರೆ ಪ್ರತಿಭಾವಂತ ಮಕ್ಕಳು ಅಂತ ಕರಿತೀವಿ, ಸಾಮಾನ್ಯವಾಗಿದ್ರೆ ಅವನ್ನ ಸಾಮಾನ್ಯ ಮಕ್ಕಳು ಅಂತ ಕರಿತೀವಿ, ಕಡಿಮೆ ಇದೆ ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳು ಅಂತ ಕರಿತೀವಿ. ಸೊ ಆಪ್ಷನ್ ಅಲ್ಲಿ ಹೇಳಿದೆ ಯಾವಾಗಲೂ 8ಕ್ಕಿಂತ ಕಡಿಮೆ, ರಾಂಗ್ ಆಗುತ್ತೆ. ಯಾವಾಗಲೂ 8 ಇರುತ್ತಾ? ಇಲ್ಲ. 8 ಯಾವಾಗಲೂ ಇರೋದಿಲ್ವಾ? ಇದು ಸಹ ತಪ್ಪು. 8ಕ್ಕಿಂತ ಕಡಿಮೆ ಅಥವಾ ಸಮ ಅಥವಾ ಹೆಚ್ಚಾಗಿರುತ್ತೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಮಾನ ವಯಸ್ಸಿನ ಮಕ್ಕಳ ಗುಂಪಿನಲ್ಲಿ ಬುದ್ಧಿಮತ್ತೆಯು ಯಾವುದಕ್ಕೆ ಸಂಬಂಧಿಸಿಲ್ಲ? ವಯಸ್ಸಿಗೆ ಸಂಬಂಧ ಇಲ್ಲನಾ? ಎತ್ತರ ಮತ್ತೆ ತೂಕಗಳಿಗೆ ಅನುಗುಣವಾಗಿರುತ್ತದೆಯಾ? ಸಾಮಾನ್ಯ ವಿತರಣೆಯಲ್ಲಿರುತ್ತದೆಯಾ? ಎಲ್ಲರಲ್ಲೂ ಸಮಾನವಾಗಿರುತ್ತದೆ ಕೇಳಿದ್ದಾರೆ. ಸೊ ಏನಾಗ್ತಾ ಹೋಗುತ್ತೆ? ಸಮಾನ ವಯಸ್ಸಿನಲ್ಲಿನ ಮಕ್ಕಳ ಗುಂಪಿನಲ್ಲಿನ ಬುದ್ಧಿಮತ್ತೆಯು IQ ಹೇಗಿರುತ್ತೆ? ಸಾಮಾನ್ಯವಾಗಿ ಹೇಗಿರುತ್ತೆ? ನೀವು ನಿನ್ನೆ ಟರ್ಮಾನ್ ರವರು ನೋಡಿದ್ವಿ, ಸಾಮಾನ್ಯವಾಗಿ ಹೆಚ್ಚಿನ ಜನ ಮಕ್ಕಳು ಒಂದು ಶಾಲೆಯಲ್ಲಿ ಹೇಗಿರ್ತಾರೆ ಅಂತಂದ್ರೆ ಅವ್ರು ಯಾವ ರೀತಿಯಾಗಿರ್ತಾರೆ? ಸಾಮಾನ್ಯ ವಿತರಣೆಯಲ್ಲಿರುತ್ತೆ. ಹೆಚ್ಚಿನ ಮಕ್ಕಳು ಸಾಮಾನ್ಯ ಮಕ್ಕಳೇ ಆಗ್ತಾರೆ. ಅದರಲ್ಲಿ ಕಡಿಮೆ ಮಕ್ಕಳು ಪ್ರತಿಭಾವಂತರಿರ್ತಾರೆ, ಇನ್ನು ಕಡಿಮೆ ಮಕ್ಕಳು ಏನಾಗ್ತಾ ಹೋಗ್ತಾರೆ? ಶೈಕ್ಷಣಿಕವಾಗಿ ಹಿಂದುಳಿತಾ ಹೋಗ್ತಾರೆ. ಎಸ್, ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತವನ್ನ ಡ್ಯಾಶ್ ನಿಂದ ಪ್ರತಿಪಾದಿಸಲ್ಲದ್ದು ಅಂತ ಕೇಳ್ತಿದ್ದಾರೆ. ಥರ್ಸ್ಟನ್, ಅರ್ಮನ್, ಬೀನೆ, ಸ್ಪಿಯರ್ಮನ್. ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತ ಪ್ರತಿಪಾದಿಸದೇ ಇರೋರು ಯಾರು ಅಂತ ಕೇಳ್ತಾ ಇರೋದು. ಇದು ಪ್ರತಿಪಾದಿಸದಲ್ಲದ್ದು ಯಾರು? ಥರ್ಸ್ಟನ್ನ, ಆರ್ಮನ್ನ, ಬೀನೆನ, ಸ್ಪಿಯರ್ಮನ್ ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಸ್ಪಿಯರ್ಮನ್ ರವರು ಪ್ರತಿಪಾದಿಸಿದವರು ಅಂತ ಬರ್ತಾ ಹೋಗುತ್ತೆ. ಸೊ ಸಲ್ಲದ್ದು ಅಲ್ಲ, ಪ್ರತಿಪಾದಿಸದು. ಎಸ್, ಇನ್ನ ಮುಂದಿನ ಪ್ರಶ್ನೆಯ ಚರ್ಚೆ ಮಾಡ್ತಾ ಹೋಗೋಣ. ಒಂದು ಮಗುವಿನ CA ಅಂತಂದ್ರೆ ಕ್ರೋನಾಲಜಿಕಲ್ ಏಜ್ ಅಂದ್ರೆ ದೈಹಿಕ ವಯಸ್ಸು. ಸೊ ದೈಹಿಕ ವಯಸ್ಸು ನಮ್ಗೆ ಯಾವಾಗ ಎಲ್ಲಿ ಬರುತ್ತೆ? ಕೆಳಭಾಗದಲ್ಲಿ ಬರುತ್ತೆ. ಸೊ ದೈಹಿಕ ವಯಸ್ಸು 10 ವರ್ಷ. MA ಅಂತಂದ್ರೆ ಸೊ ನಮ್ಗೆ ಅದೇನಾಗುತ್ತೆ? ಮಾನಸಿಕ ವಯಸ್ಸು ಎಷ್ಟಾಗ್ತಾ ಇದೆ? 8 ವರ್ಷಗಳಾದರೆ ಅವರ IQ ಎಷ್ಟಾಗಿರುತ್ತೆ? ಏನ್ ಮಾಡ್ಕೋಬೇಕು? ಇಂಟು 100 ಮಾಡ್ಕೋಬೇಕು. ಸೊ ಎಷ್ಟಾಗುತ್ತೆ? ಸೊ ಇಲ್ಲೊಂದ್ ಸೊನ್ನೆ ಇಲ್ಲೊಂದ್ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. 8 ಹತ್ಲ ಎಷ್ಟಾಗುತ್ತೆ? 8 ಹತ್ಲ 80 ಆಗ್ತಾ ಹೋಗುತ್ತೆ. ಸೊ ಇಲ್ಲಿ IQ ಏನಾಗ್ತಾ ಹೋಗುತ್ತೆ? IQ 80 ಆಗುತ್ತೆ. ಅಂತಂದ್ರೆ ಇಲ್ಲಿ ದೈಹಿಕ ವಯಸ್ಸು ಮಾನಸಿಕ ವಯಸ್ಸು ಎಷ್ಟಾಗ್ತಾ ಇದೆ? ಕಡಿಮೆ ಇದೆ, ದೈಹಿಕ ವಯಸ್ಸು ಜಾಸ್ತಿ ಇದೆ. ಸೊ ನಮ್ಗೆ ಯಾವಾಗ್ಲೂ ಪ್ರತಿನಿಧಿ ಏನು ಸಂಬಂಧಿಸಿರುವಂತದ್ದು ಯಾವುದು? ಮಾನಸಿಕ ವಯಸ್ಸು ಹೆಚ್ಚಾದಂತೆ ಬುದ್ಧಿಶಕ್ತಿ ಸೂಚ್ಯಂಕ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲಿ ಮಾನಸಿಕ ವಯಸ್ಸು ಕಡಿಮೆ ಇರೋದ್ರಿಂದ ಬುದ್ಧಿಶಕ್ತಿ ಸೂಚ್ಯಂಕ ಸಹ IQ ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಆಪ್ಷನ್ ಸಿ 80 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಸಾಮಾನ್ಯ ಸಂಭಾವ್ಯ ರೇಖೆ ಇರುವ ಆಕಾರ ಯಾವುದು ಅಂತ ಕೇಳಿದರೆ ಗೋಳಾಕಾರ, ಘಂಟಾಕಾರ, ಅಂಡಾಕಾರ, ಶಂಕಾಕಾರ. ಇದ್ರ ಬಗ್ಗೆ ನಾವು ನಿನ್ನೆ ಚರ್ಚೆ ಮಾಡಿದೀವಿ. ಸಾಮಾನ್ಯ ಸಂಭಾವ್ಯ ರೇಖೆ ನೀವೀಗ ತಮ್ಮನಲ್ಲೂ ನೋಡ್ತಾ ಹೋಗ್ಬೋದು. ಅದಿರುವಂತದ್ದು ಯಾವ ಆಕೃತಿಯಲ್ಲಿರುತ್ತೆ? ಘಂಟಾಕಾರದಲ್ಲಿ ಇರುತ್ತೆ. ನಮ್ಗೆ ನಿನ್ನೆ ಒಂದು ಚೂರು ಕನ್ಫ್ಯೂಷನ್ ಅನ್ನ ಮಾಡಿದ್ರು, ಗಂಟೆ ಆಕಾರ, ಗಂಟೆಯ ಆಕಾರ ಎನ್ನುವಂಥದ್ದು. ಇದು ಗಂಟೆಯ ಆಕಾರ ಆಗ್ತಾ ಹೋಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಮಾನಸಿಕ ವಯಸ್ಸು 16 ವರ್ಷಗಳಿದ್ದು ಭೌತಿಕ ವಯಸ್ಸು 14 ವರ್ಷಗಳ ಆಗಿದ್ದು ಅವರ ಬುದ್ಧಿಶಕ್ತಿ ಗುಣಾಂಕವು ಎಷ್ಟಾಗಿರುತ್ತೆ, IQ ಎಷ್ಟಾಗುತ್ತೆ ಮತ್ತೆ ಚೆಕ್ ಮಾಡಿ ಅಂತ ಹೇಳ್ತಾರೆ. ನೋಡಿ, ಪ್ರಶ್ನೆಗಳನ್ನ ಹೇಗಾದ್ರೂ ಕೊಡ್ಲಿ, ಯಾವಾಗ್ಲೂ ನಾವೇನ್ ಮಾಡ್ಕೋಬೇಕು, IQ is equal to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು, ಹೌದಲ್ವಾ? ಮಾನಸಿಕ ವಯಸ್ಸು ಎಷ್ಟಾಗ್ತಾ ಹೋಗಿದೆ? 16 ವರ್ಷ ಇದೆ. ದೈಹಿಕ ವಯಸ್ಸು ಎಷ್ಟಾಗ್ತಾ ಹೋಗುತ್ತೆ? ದೈಹಿಕ ವಯಸ್ಸು 14 ವಯಸ್ಸು, ದೈಹಿಕ ಭೌತಿಕ ಎರಡು ಒಂದೇ ಆಗ್ತಾ ಹೋಗುತ್ತೆ, 14 ವರ್ಷ ಆಗ್ತಾ ಹೋಗುತ್ತೆ. ಇಂಟು ನಾವೇನ್ ಮಾಡ್ಕೋಬೇಕು, 100 ಮಾಡ್ತಾ ಹೋಗ್ಬೇಕು. ಎಸ್, ನೀವಿಲ್ಲಿ ಡಿವೈಡೆಡ್ ಬೈ ಮಾಡುವಂತದ್ದೇ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಎಸ್, ಇದರಲ್ಲಿ ಏನ್ ಸಂಬಂಧ ಪಡ್ತಾ ಹೋಗುತ್ತೆ ನೀವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಸ್ವಲ್ಪ ಈ ಆಪ್ಷನ್ಸ್ ಅನ್ನ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ, ಇಲ್ಲಿ 14 ಒಂದ ನಾವೀಗ ಈಸಿಯಾಗಿ ಇದನ್ನ ಡಿವೈಡ್ ಮಾಡಿದ್ರೆ ನಮ್ಗೆ 14 ಮತ್ತೆ ಇದಕ್ಕೆ ನಿಯರ್ 16ಕ್ಕೆ ನಿಯರ್ ಯಾವ್ದಾಗುತ್ತೆ? 14 ಸಂಖ್ಯೆ ನಿಯರ್ ಆಗುತ್ತಾ? 14 ಸಂಖ್ಯೆ ನಿಯರ್ ಆಗ್ತಾ ಇದೆ ಅಂತಂದ್ರೆ 14ನ 14ನ ಭಾಗಿಸಿದ್ರೆ 1 ಬರುತ್ತೆ. 1 ಇಂಟು 100 ಏನಾಗುತ್ತೆ? 100 ಬರುತ್ತೆ. ಆದ್ರೆ 14ಕ್ಕಿಂತ 16 ಜಾಸ್ತಿ ಇದೆ ಅಲ್ವಾ? 16 ಜಾಸ್ತಿ ಇದೆ ಅಂತಂದ್ರೆ ನಮ್ಗೆ ಏನಾಗುತ್ತೆ? 100ಕ್ಕಿಂತ ಜಾಸ್ತಿ ಆಗುತ್ತೆ, ಆದ್ರೆ 100ರ ಹತ್ರನೇ ಇರುತ್ತೆ. ಇಲ್ಲಿ ಮಾನಸಿಕ ವಯಸ್ಸು ಏನಾಗಿದೆ? ಮಾನಸಿಕ ವಯಸ್ಸು ಸ್ವಲ್ಪ ಜಾಸ್ತಿ ಇದೆ ಅಂತಂದ್ರೆ 100ಕ್ಕಿಂತ ಜಾಸ್ತಿ ಬರುತ್ತೆ. ಡಬಲ್ ಇದೆಯಾ? ಡಬಲ್ ಇಲ್ಲ. ಜಾಸ್ತಿ ಇಲ್ಲಿ ಯಾವ್ದಿದೆ? 114 ಆನ್ಸರ್ ಆಗ್ತಾ ಹೋಗುತ್ತೆ. ಸರ್ ಲೆಕ್ಕ ಮಾಡಿ ತೋರಿಸ್ತೀವಿ ಅಂತಂದ್ರೆ ನೀವು ಲೆಕ್ಕವನ್ನ ಮಾಡಿದಾಗಲೂ ಸಹ ನಮ್ಗೆ ಇದೇ ಉತ್ತರ ಬರ್ತಾ ಹೋಗುತ್ತೆ. ಸೊ 2 7 14 ಆಗುತ್ತೆ, 2 8 16 ಆಗುತ್ತೆ, ಅದಲ್ವಾ? ನೆಕ್ಸ್ಟ್ 7 1 7 ಆಗುತ್ತೆ. ನೆಕ್ಸ್ಟ್ ಇಲ್ಲೂ ಅಷ್ಟೇ 7 1 7 ಆಗುತ್ತೆ. ಮತ್ತೆ ನಮ್ಗೆ ಎಷ್ಟು ಉಳ್ಕೊಳುತ್ತೆ? 1 ಉಳ್ಕೊಳುತ್ತೆ, ಬಿಂದು ಇಟ್ಕೊಂಡಿದ್ದೀನಿ, 0 ಆಗುತ್ತೆ. 10 ಎಷ್ಟಾಗುತ್ತೆ? 10 ಆಗುತ್ತೆ. ಮತ್ತೆ 7 1 7 ಆಗುತ್ತೆ, 3 ಉಳ್ಕೊಳ್ಳುತ್ತೆ. ಮತ್ತೆ ಬಿಂದು ಇದೆ, 0 ಹಾಕೊಂಡಿದೀವಿ. 7 4 28. ನೋಡಿ, ಈ 1.14 100 ಜೊತೆ ಗುಣಿಸ್ಕೊಳ್ಳಿ. 100 ಇಂಟು 1.14 ಅಂದ್ರೆ ಏನ್ ಬರುತ್ತೆ? 114 ಬರ್ತಾ ಹೋಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿ ಉತ್ತರ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಮತ್ತೆ ಒಂದು ಲೆಕ್ಕ ಬಂದಿದೆ. ಒಬ್ಬ ಹುಡುಗನ ಮಾನಸಿಕ ವಯಸ್ಸು 12 ವರ್ಷ, ದೈಹಿಕ ವಯಸ್ಸು 10 ವರ್ಷಗಳಾದ್ರೆ ಹುಡುಗನ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟು ಅನ್ನುವಂಥದ್ದು. ಇದಕ್ಕೆ ನೀವೇ ಈಸಿಯಾಗಿ ಕಮೆಂಟ್ ಮಾಡ್ತಾ, ನಾನು ನೋಡಿ ಅದಕ್ಕೆ ಬಾರ್ಡರ್ ಕೊಟ್ಟಿಲ್ಲ ಅಂತಂದ್ರೆ ಇದು ರಿಪೀಟೆಡ್ ಕ್ವಶನ್, ಇದನ್ನ ನೀವೇ ಆನ್ಸರ್ ಮಾಡ್ತಾ ಹೋಗ್ತೀರಾ. ಆನ್ಸರ್ ಮಾಡಿ ಕಮೆಂಟ್ ಮಾಡ್ತಾ ಹೋಗಿ ಯಾವ ಆಪ್ಷನ್ ಬರ್ತಾ ಹೋಗುತ್ತೆ ಅನ್ನುವಂಥದ್ದು. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಈ ಮನೋವಿಜ್ಞಾನಿ ಹೆಸರು ಪ್ರಥಮ ಬುದ್ಧಿಶಕ್ತಿ ಪರೀಕ್ಷಣಕ್ಕೆ ಸಂಬಂಧಿಸಿದೆ. ಬೀನೆ, ರೇವನ್, ಗಿಲ್ಫರ್ಡ್, ಸ್ಪಿಯರ್ಮನ್ ಎನ್ನುವಂಥದ್ದು. ಸೊ ಯಾವ್ದಾಗ್ತಾ ಹೋಗುತ್ತೆ? ಈ ಮನೋವಿಜ್ಞಾನಿ ಹೆಸರು ಪ್ರಥಮ ಬುದ್ಧಿಶಕ್ತಿ ಪರೀಕ್ಷಣಕ್ಕೆ ಸಂಬಂಧಿಸಿದ್ರೆ ಬೀನೇರವರು, ಆಪ್ಷನ್ ಎ ಇದಕ್ಕೆ ಸಂಬಂಧಿಸುವಂಥದ್ದು. ನೋಡಿ ಸ್ನೇಹಿತರೆ, ಇಲ್ಲಿಗೆ ಸಂಪೂರ್ಣವಾಗಿ 30 ಪ್ರಶ್ನೆಗಳು ಮುಗೀತು. ನೀವು ಈಗಾಗಲೇ ನೋಡಿದ್ರೆ 4-5 ಪ್ರಶ್ನೆಗಳಲ್ಲಿ ರಿಪೀಟೆಡ್ ಆಗಿದ್ದಾವೆ. ಆ ಒಂದು ಕಾರಣದಿಂದ 30 ಮಾಹಿತಿ ನಿಮ್ಗೆ 30 ಪ್ರಶ್ನೆಗಳ ಮಾಹಿತಿ ನಿಮ್ಗೆ ಸಿಗಬೇಕಂತ ಹೇಳಿ ನಾನು ಮತ್ತೆ 4 ಪ್ರಶ್ನೆಗಳನ್ನ ಎಕ್ಸ್ಟ್ರಾ ತಂದಿದ್ದೇನೆ. ಸೊ ಏನಿದೆ ಇಲ್ಲಿ? ಸೊ ಇದು ಸ್ವಲ್ಪ ಜಾಸ್ತಿ ಮಟ್ಟದ ಪ್ರಶ್ನೆಗಳಾಗ್ತಾ ಹೋಗ್ತವೆ. ನಿಮಗೆ TETಗೆ ಈ ರೇಂಜ್ ಕೇಳದೇ ಇರ್ಬೋದು, ಬಟ್ ನೀವೆಲ್ಲರೂ CETಗೆ ಪ್ರಿಪೇರ್ ಆಗ್ತಾ ಇರೋದ್ರಿಂದ ಇವು ನಿಮ್ಗೆ ಹೆಚ್ಚಿನ ಉಪಯೋಗ ಆಗ್ತಾ ಹೋಗ್ತವೆ. ಕೆಳಗಿನವುಗಳಲ್ಲಿ ಯಾವುದು ಬುದ್ಧಿಶಕ್ತಿ ಕೊರತೆಯಿಂದ ಉಂಟಾಗುವುದಿಲ್ಲ? ಮಂಗೋಲಾಯ್ಡ್ ಸ್ಥಿತಿ, ನಿಮ್ಮ ಸಾಧನೆಯ ಸ್ಥಿತಿ, ಕ್ರೆಟಿನಿಸಂ ಸ್ಥಿತಿ, ಮೈಕ್ರೋಸೆಫಾಲಿಕ್ ಸ್ಥಿತಿ ಅಂತ ಇದೆ.
ಸೊ ಯಾವುದರ ಬುದ್ಧಿಶಕ್ತಿ ಕೊರತೆಯಿಂದ ಏನುಂಟ, ಕೆಳಗಿನ ಯಾವುದ್ರಲ್ಲಿ ಬುದ್ಧಿಶಕ್ತಿ ಕೊರತೆಯಿಂದ ಉಂಟಾಗೋದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಯಾವ್ದಾಗ್ತಾ ಹೋಗುತ್ತೆ ನಮ್ಗೆ? ಸಾಧನೆಯ ಸ್ಥಿತಿ, ನಿಮ್ಮ ಸಾಧನೆಯ ಸ್ಥಿತಿ ಆಪ್ಷನ್ ಆಗ್ತಾ ಹೋಗುತ್ತೆ, ಆನ್ಸರ್ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿ ಸಿದ್ಧಾಂತವನ್ನ ಪ್ರತಿಪಾದಿಸಿರುವ ಮನೋವಿಜ್ಞಾನಿ ಯಾರು ಅಂತ ಕೇಳಿದರೆ, ಸಿದ್ಧಾಂತವನ್ನ ಪ್ರತಿಪಾದಿಸದಿರುವ, ನೋಡಿ ಪ್ರತಿಪಾದಿಸಿರುವಲ್ಲ, ಪ್ರತಿಪಾದಿಸದಿರುವ ಅಂತ ಕೇಳಬೇಕು. ಗಿಲ್ಫೋರ್ಡು, ಥರ್ಸ್ಟನ್, ಸ್ಪಿಯರ್ಮ್ಯಾನು, ಆಲ್ಫೋರ್ಡ್ ಅಂತ ನೀವು ಇಷ್ಟೊತ್ತು ನೋಡಿದೀರಾ. ಈ ನಾಲ್ಕು ಭಾಗಗಳು ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಗಿಲ್ಫೋರ್ಡ್ ಬಗ್ಗೆನೂ ಮಾತಾಡಿದೀವಿ, ಥರ್ಸ್ಟನ್ ಬಗ್ಗೆನೂ ಮಾತಾಡಿದೀವಿ, ಸ್ಪಿಯರ್ಮನ್ ಬಗ್ಗೆನೂ ಮಾತಾಡಿದೀವಿ, ಆಲ್ಫೋರ್ಡ್ ಬಗ್ಗೆ ನಾವೆಲ್ಲೂ ಮಾತಾಡಿಲ್ಲ. ಅಂದ್ರೆ ಬುದ್ಧಿಶಕ್ತಿ ಸಿದ್ಧಾಂತದ ಬಗ್ಗೆ ಇವರು ಸಂಬಂಧಿಸಿಲ್ಲ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಸ್ಟ್ಯಾನ್ಫೋರ್ಡ್ ಬೀನೆ ಬುದ್ಧಿಶಕ್ತಿ ಪರೀಕ್ಷಣ ಡ್ಯಾಶ್ಗೆ ಉದಾಹರಣೆಯಾಗಿದೆ. ಅವ್ರು ಮಾಡಿದಂತ ಬುದ್ಧಿಶಕ್ತಿ ಪರೀಕ್ಷಣ ಯಾವುದಕ್ಕೆ ಸುಧಾರಣೆಯಾಗಿದೆ? ಸಮೂಹ ಪರೀಕ್ಷಣ, ಅಶಾಬ್ದಿಕ ಪರೀಕ್ಷೆ, ಶಾಬ್ದಿಕ ವ್ಯಕ್ತಿಗಳ ಪರೀಕ್ಷಣ, ಅಶಾಬ್ದಿಕ ಸಮೂಹ ಪರೀಕ್ಷಣ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಅವರು ಮಾಡಿದಂತ ಬುದ್ಧಿಶಕ್ತಿ ಪರೀಕ್ಷಣ ಶಾಬ್ದಿಕ ವ್ಯಕ್ತಿಗತ ಪರೀಕ್ಷಣಕ್ಕೆ ಸಂಬಂಧಿಸಿದೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕೆಲವು ಲಕ್ಷಣಗಳಲ್ಲಿ ಸಮಾನತೆ ಇದ್ದು ಇನ್ನು ಕೆಲವು ಲಕ್ಷಣಗಳಲ್ಲಿ ವ್ಯತ್ಯಾಸವು ಹೊಂದಿರುವ ವಸ್ತುಗಳ ಅಥವಾ ವಿಚಾರಗಳ ಗುಂಪನ್ನು ಪ್ರತಿನಿಧಿಸುವ ಶಾಬ್ದಿಕ ಸಂಕೇತಕ್ಕೆ ಡ್ಯಾಶ್ ಎನ್ನುವರು ಅಂತ ಕೇಳಿದರೆ, ವಿಭೇದೀಕರಣ, ಪರಿಕಲ್ಪನೆ, ನಿಯಮ, ಸಾಮಾನ್ಯೀಕರಣ ಅಂತ ಇದೆ. ನೋಡಿ, ಕೆಲವು ಲಕ್ಷಣಗಳಲ್ಲಿ ಸಮಾನತೆ ಇದ್ದು ಇನ್ನು ಕೆಲವು ಲಕ್ಷಣಗಳಲ್ಲಿ ವ್ಯತ್ಯಾಸ ಹೊಂದಿರುವ ವಸ್ತುಗಳ ಅಥವಾ ವಿಚಾರಗಳ ಗುಂಪನ್ನು ಪ್ರತಿನಿಧಿಸುವ ಶಾಬ್ದಿಕ ಸಂಕೇತಕ್ಕೆ ನಾವು ಪರಿಕಲ್ಪನೆ ಅಂತ ಕರಿತೀವಿ, ಕಾನ್ಸೆಪ್ಟ್ ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಹಿಂದಿನ 34 ಪ್ರಶ್ನೆಗಳಾಗಿತ್ತು. ಇನ್ನ ಮುಂದಿನ ತರಗತಿಯಲ್ಲಿ ಸಹ ಅಷ್ಟೇ ನಾವು ಹೆಚ್ಚಿನದಾಗಿ IQಗೆ ಸಂಬಂಧಿಸಿದಂತ ಪ್ರಶ್ನೆಗಳ ಜೊತೆಗೆ ಕಲಿಕಾ ಮಕ್ಕಳ ವಿಧಗಳು, ಏನಕ್ಕೆ ಅಂದ್ರೆ ಕಂಪಲ್ಸರಿ ನಿಮಗೆ ಇದರಿಂದ 3ರಿಂದ 4 ಅಂಕಗಳು ಬಂದೇ ಬರ್ತವೆ. ಇನ್ನ ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವು ನಮಗೆ ಮಾಡಬೇಕಾಗಿರುವಂತಹ ಸಹಾಯ ಇಷ್ಟೇ, ನಿಮ್ಮ ಹೆಚ್ಚಿನ ಸ್ನೇಹಿತರಿಗೆ ಶೇರ್ ಮಾಡುವಂಥದ್ದು, ಜೊತೆಗೆ ಈ ಒಂದು ವಿಡಿಯೋಗೆ ಲೈಕ್ ಕೊಡುವಂಥದ್ದು. ಎಸ್ ಸ್ನೇಹಿತರೆ, ಇನ್ನ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.